ಈಗ ರೋಲ್ಸ್ ರಾಯ್ ಹೆಂಗೆ ಖರೀದಿ ಮಾಡಿದ್ರಿ ನೀವು?
ಏನಿಲ್ಲ ಸರ್, ಅದು ಹೋದೆ, ಅದು ಈ ಗಾಡಿ ನನಗೆ ಇಷ್ಟ ಇದೆ ಅಂದೆ. ಅವನು ಯಾರು ನಮ್ಮ ಅಮಿತಾಬ್ ಬಚ್ಚನ್ ಪಿ ಎ ಸಂತೋಷ್ ಅಂತ ಅವ್ರ ಹೆಸರು, ಸಂತೋಷ್ ಹತ್ರ ಭೇಟಿ ಮಾಡಿದೆ. ಅವನು ಏನೋ ಒಂದು ರೇಟ್ ಹೇಳಿದ್ರು, ಅದು ಟಿ ವಿಯಲ್ಲಿ ಹೇಳೋದು ಬೇಡ ಹೇಳಿದ್ರು.
ಹೇಳಿ, ತೊಂದರೆ ಏನು?
ಇಲ್ಲ, ಅದು ಹೇಳ್ಬಾರ್ದು. ಅವ್ರಿಗೇನು ಹೇಳಿದೆ, ನೀನು ಏನು ಹೇಳಿ ರೇಟ್ ಹೇಳ್ತಾ ಇದೆ, ಐವತ್ತು ಲಕ್ಷ ಜಾಸ್ತಿ ಕೊಡ್ತೀನಿ, ಅಮಿತಾಬ್ ಬಚ್ಚನ್ ಕೈಯಿಂದ ಚಾವಿ ತಗೋಬೇಕಂದೆ. ಆಮೇಲೆ ಅಲ್ಲಿ ಏನು ಡೈಲಾಗ್ ಐತೆ ಗೊತ್ತಾ, ದೇವರಾಣೆ ಗಾಡ್ ಪ್ರಾಮಿಸ್ ಹೇಳ್ತಾ ಇದ್ದೀನಿ. ಆ ರೋಲ್ ಸೈಜ್ ಕೊಡೋವಾಗ ನನ್ನ ಬ್ಯಾಲೆನ್ಸ್ ಶೀಟ್ ನೋಡ್ತಾರೆ, ಆ ಕಂಪ್ನಿ ರೂಲ್ ಅದು.
ಹಾಂ,
ಎಲ್ಲ ಕಾಂಜಿ ಪಿಂಜಿ ಜನಕ್ಕೆ ಕೊಟ್ಟು ಆ ಕಂಪನಿಗೆ ಅವಮಾನ ಆಗತ್ತೆ, ಯಾರೋ ರಾಂಗ್ ಹೆಸರಲ್ಲಿ ಕೈಯಲ್ಲಿ ಹೋದರೆ ಅವಮಾನ ಆಗತ್ತಂತ ಕಂಪನಿ ರೂಲೇ ಒಂದಿದೆ. ಆ ರೂಲ್ ಏನು, ಬ್ಯಾಲೆನ್ಸ್ ಶೀಟ್ ನೋಡಬೇಕು. ನನ್ನ ಬ್ಯಾಲೆನ್ಸ್ ಶೀಟ್ ನೋಡ್ ನೋಡಬೇಕು ಅಂತ ಹೇಳಿದ್ರು. ಬ್ಯಾಲೆನ್ಸ್ ಶೀಟ್ ಇಮಿಡಿಯೇಟಾಗಿ ನಾನು ಹೆಂಡ್ತಿಗೆ ಫೋನ್ ಮಾಡಿ ಬ್ಯಾಲೆನ್ಸ್ ಶೀಟ್ ತರಿಸ್ದೆ. ತರಿಸಿ ಪ್ರಿಂಟ್ ತಗೊಂಡು ಕೊಟ್ಟೆ. ಕೊಟ್ಟರೆ ಅವರು ನನ್ನ ಬ್ಯಾಲೆನ್ಸ್ ಶೀಟ್ ನೋಡ್ಕೊಂಬಿಟ್ಟು ಏನು ಹೇಳಿದ್ರು ಗೊತ್ತಾ, ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ ನಾನು. ಅವ್ರು ಏನು ಹೇಳಿದ್ರು, ನಾನು ನಲ್ವತ್ತು ವರ್ಷ ಪೊಲಿಟಿಕಲ್ ಲೈನ್ ಇದು ಆ್ಯಕ್ಟರ್ ಆಗಿ ಇದ್ದು ಇಷ್ಟು ದುಡ್ಡು ನಾನು ಸಂಪಾದನೆ ಮಾಡಲಿಲ್ಲ KGF Babu ಅವರೇ, ನೀವು ಈ ದುಡ್ಡು ಹೆಂಗೆ ಸಂಪಾದನೆ ಮಾಡಿದ್ರಿ? ಏನು ಹೇಳಿದ್ರು ಅಮಿತಾಬ್ ಬಚ್ಚನ್?
ನಿಮ್ಮನ್ನು ಅಮಿತಾಬ್ ಬಚ್ಚನ್
ಎಸ್, ಬ್ಯಾಲೆನ್ಸ್ ಶೀಟ್ ನೋಡಿಬಿಟ್ಟು ನನಗೆ ಆವಾಗ ಅಪಾಯಿಂಟ್ಮೆಂಟ್ ಕೊಟ್ಟರು. ಕೊಟ್ಟು ಒಳಗೆ ಹೋದ್ಮೇಲೆ ನನಗೆ ಒಂದು ಶಾಲ್ ಹಾಕ್ಬಿಟ್ಟು ನಾನು ಅವ್ರಿಗೆ ಕಾಲ್ಗೆ ನಮಸ್ಕಾರ ಮಾಡಿದೆ. ಕಾಲ್ಗೆ ನಮಸ್ಕಾರ ಮಾಡಿದ್ರೆ, ನಾನು ಇಷ್ಟೆಲ್ಲ ನಲ್ವತ್ತು ವರ್ಷ ದುಡ್ದು ನನ್ನ ಹತ್ರ ಇಷ್ಟು ದುಡ್ಡಿಲ್ಲ ನನ್ನ ಬ್ಯಾಲೆನ್ಸ್ ಶೀಟಲ್ಲಿ, ನಿನ್ನ ಹತ್ರ ಇಷ್ಟು ದುಡ್ಡು ಬಂತಲ್ಲ ಹೆಂಗೆ ಅಂದರು. ಸರ್, ನಾನೊಂದು ಮಾಮೂಲಿ ಒಂದು ಸ್ಲಮ್ಮಲ್ಲಿ ಹುಟ್ಟಿ, ಖಾದರ್ ಶರೀಫ್ ಗಾರ್ಡನ್ ಸ್ಲಮ್ಮಲ್ಲಿ ಹುಟ್ಟು ಬೆಳೆದಿರೋನು, ಕಷ್ಟಪಟ್ಟಿದ್ದೀನಿ ಸರ್, ಯಾರಿಗೂ ಮೋಸ ಮಾಡಿಲ್ಲ, ಕಷ್ಟಪಟ್ಟು ಇದು ಬಂದಿದ್ದೀನಿ, ಇದಕ್ಕೆಲ್ಲ ಇನ್ಕಮ್ ಟ್ಯಾಕ್ಸ್ ಕಟ್ಟಿರೋ ದುಡ್ಡು ಸರ್ ಅಂತ ಹೇಳಿದೆ. ನಾನು ಖುಷಿಯಾಗಿ ಒಂದು ಶಾಲ್ ಹಾಕಿ ನನಗೆ ಸ್ವೀಟ್ ಕೊಟ್ಟು ಗಾಡಿ ಆರ್ ಟಿ ಜಿ ಎಸ್ ಆಗೋಕ್ಕೆ ಮುಂದೆ ಗಾಡಿ ಕೊಟ್ಟು ಕಳಿದ್ರು. ಗಾಡಿ ತರಿಸಿ, ಟ್ರಾನ್ಸ್ಫರ್ ಇದು ಟ್ರಕ್ ತರಿಸಿ ಅಂತ ಹೇಳಿದ್ರು. ಟ್ರಕ್ ತರಿಸ್ದೆ, ಗಾಡಿ ಲೋಡಾಗಿ ಹೋದ್ಮೇಲೆ ಒನ್ ಅವರ್ ಆದಮೇಲೆ ನಮ್ಮ ಇಲ್ಲಿಂದ ಬೆಂಗಳೂರಿಂದ ಆರ್ ಟಿ ಜಿ ಎಸ್ ಮಾಡಿದ್ರು. ಏ ನಿನ್ನ ಹತ್ರ ದುಡ್ಡಿದ್ರೆ ಎಲ್ಲೋ ಹೋಗುತ್ತೆ ಅಂತ ಹೇಳಿದ್ರು.
ಅಷ್ಟು ನಂಬಿಕೆಯಿಂದ ಮೊದಲೇ ಕೊಟ್ಟರು.
ಅಷ್ಟು ನಮ್ಗೆ ಎಸ್ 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 ಆ ಎಸ್ ಗಾಡಿ ಅಲ್ಲಿ ಲೋಡಾಗಿ ಬಂದಮೇಲೆ ನಾನು ದುಡ್ಡು ಕೊಟ್ಬಿಟ್ಟು ಬಂದಲ್ಲಿ.
ಗಾಡಿ ಕಳಿಸ್ಕೊಟ್ಮೇಲೆ ನಿಮಗೆ.
ಅವ್ರ ಮನೆ ಆಪೋಸಿಟೇ ಜೆ ಡಬ್ಲ್ಯೂ ಮ್ಯಾರಿಡ್ ಅಂತ ಇದೆ, ಆ ಜೆ ಡಬ್ಲ್ಯೂ ಮ್ಯಾರಿಡಲ್ಲಿ ನಾನು ಇದ್ದೆ ಅಲ್ಲಿ.
ಈಗ ಮನೇಲಿ ಎಷ್ಟು ಕಾರುಗಳಿದ್ದಾವೆ? ಯಾವ
ಇವಾಗ ನನ್ನ ಹತ್ರ ಮೂರು ರೋಲ್ ಸೈಜ್ ಇದೆ.
ಒಂದು ಹನ್ನೆರಡು ಕೋಟಿದು, ಒಂದು ಹತ್ತು ಕೋಟಿದು, ಒಂದು ಒಂಬತ್ತು ಕೋಟಿದು, ಮೂರು ಗಾಡಿ ಇದೆ. ಒಂದು ವೆಲ್ಫೇರ್ ಇದೆ, ಅದು ಒಂದು ಕೋಟಿ ನಲ್ವತ್ತು ಲಕ್ಷದ್ದು. ಆಮೇಲೆ ಎರಡು ಫಾರ್ಚುನರ್ ಇದೆ, ಅದೆಲ್ಲ ಐವತ್ತು ಐವತ್ತು ಲಕ್ಷ ಐವತ್ತೈದು ಲಕ್ಷದ್ದು. ಆಮೇಲೆ ಒಂದು ಇನೋವಾ ಇದೆ, ಸಾಕಷ್ಟೇ.
ಜಾಸ್ತಿ ಯಾವ್ದು ಯೂಸ್ ಮಾಡ್ತೀರಾ?
ಜಾಸ್ತಿ ಅದು ಇದು ವೆಲ್ಫೇರ್ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಫಾರ್ಚುನರ್ ಯೂಸ್ ಮಾಡ್ತೀನಿ. ಇದು ರೋಲ್ಸ್ ಇದೆಲ್ಲ ಯಾವಾಗ ವೀಕ್ಲಿ ಒನ್ಸು ಇಲ್ಲ ತಿಂಗಳಿಗೆ ಒಂದು ಸಲಿನೋ, ಯಾವುದಾದ್ರು ಫಂಕ್ಷನ್ಗಳು ಮ್ಯಾರೇಜ್ಗಳು ಇದ್ದರೆ ಅದು ಮಾತ್ರ ಯೂಸ್ ಮಾಡ್ತೀನಿ. ಅದು ಏನು ಗಾಡಿ ನಿಂತಿದ್ರೆ ಅದು ಕೆಟ್ಟೋಗುತ್ತೆ, ಸುಮ್ಮನೆ ಅದು ಸ್ವಲ್ಪ ಯೂಸ್ ಮಾಡಿ ತಗೊಂಡು ಬಂದು ನಿಲ್ಲಿಸಿದ್ರೆ ಅಂತ. ಇವತ್ತು ಇವತ್ತೊಂದು ರೌಂಡ್ ಹೊಡ್ಕೊಂಡು ಬಂದಿದ್ದಾರೆ ನಮ್ಮ ಡ್ರೈವರು, ನಿಲ್ ರೌಂಡ್ ಹೊಡ್ಕೊಂಡು ಬಂದು ನಿಲ್ಲಿಸ್ತಾರೆ ಅಷ್ಟೇ.
ಹೌದು, ನಾವು ಬಂದಾಗ ರೌಂಡ್ ಹೊಡ್ಕೊಂಡ್ಬಂದು ನಿಲ್ಲಿಸ್ತಾ ಇದ್ರು.
ಅದು ಏನಾಗ್ತಂದರೆ ಬ್ಯಾಟ್ರಿ ಗಿಟ್ರಿ ಡೆಡ್ ಆಗಬಾರ್ದು, ಎಲಿಗಳು ಗಿಲಿಗಳು ಇರುತ್ತೆ, ಅದು ಕಚ್ಚಬಾರ್ದು ಅಂತ ಹೇಳ್ಬಿಟ್ಟು ಗಾಡಿ ಬಿಸಿ ಇರಬೇಕಂತ ಒಂದು ರೌಂಡ್ ಹೊಡಿತಾರೆ, ತಗೊಂಡು ಬಂದು ನಿಲ್ಲಿಸ್ತಾರೆ.